Twelve season ಏನಿದೆ, ಫಸ್ಟ್ ಟೈಮ್ ನಾನು ಕಾರ್ಟೂನಲ್ಲಿ ಎಂಜಾಯ್ ಮಾಡ್ತಿರೋದು.
ದೊಡವ ದೊಡ ದೋಸೆ ಡೈಲಾಗ್ಸ್ ಎಲ್ಲ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ.
Rakshitha ಅಟ್ಲೀಸ್ಟ್ ಭಾಷೆ ಬರದೇ ಇದ್ರು ಆಡ್ತಾಳೆ, ಒಳ್ಳೆ ವ್ಯಕ್ತಿತ್ವ ಇದೆ ಹುಡುಗಿಗೆ.
ಫೈವ್ ಇಯರ್ ಬ್ಯಾಕ್ ಏನೋ ಹಾಗೆ ಇಲ್ಲ, ಡೌರಾಣಿ ಅಂದರೆ ದೊಡ್ಡ ಡೌರಾಣಿ.
ಒಳ್ಳೆ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿರ್ತದೆ ಆಟ ಸ್ವಲ್ಪ.
ಅವನು ಒಳ್ಳೆ ತುಂಬ ಸ್ಮಾರ್ಟ್ ಗೈ, ಅವನೆಲ್ಲದರಲ್ಲೂ ಅವನಿಗೆ ಒಂದು ಕೆಪಾಸಿಟಿ ಇದೆ ಅವನಿಗೆ.
ಸುದೀಪ್ ಅವರಿಂದಲೇ ಅದು ಬಿಗ್ ಬಾಸ್ ನಡೆಯೋಕ್ಕೆ ಸಾಧ್ಯ, ಬೇರೆ ಯಾರೇ ಮಾಡಿದ್ರು ಬಿಗ್ ಬಾಸ್ ನಡೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ.
ಫೈನಲ್ ತಕ ಬಂದೇ ಬರ್ತಾರೆ ಗಿಲ್ಲಿ ಮತ್ತೆ Rakshitha, ಫೈನಲ್ ತಕ ಬಂದೇ ಬರ್ತಾರೆ.
ಅವ್ರ ಜೋಡಿ ಚೆನ್ನಾಗಿದೆ, ಅವರು ಅವರ ಅಭಿಪ್ರಾಯ ಅದು, ನಾವೇನು ಮಾಡೋಕ್ಕಾಗತ್ತೆ.
ನಮಗೆ ಗಿಲ್ಲಿ ಒಳ್ಳೆ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿರ್ತದೆ ಆಟ. ಸ್ವಲ್ಪ ಎದುರಿಸ್ತಾರೆ ಅವ್ರಿಗೆ ಆಟ ಆಡೋಕ್ಕೆ ಬ ಇದು ಚೆನ್ನಾಗಿ ಆಟ ಆಡದೇ ಇದ್ರು ಆಡ್ತಾರೆ, ಆದ್ರೂ ಒಂದೊಂದು ಇದಿದೆ, ಸಾರಸ್ಯ ಒಂದು ಇದಿದೆ, ಅದಕ್ಕೆ ನಮಗಿಷ್ಟ.
ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದ್ರೆ ಯಾರು?
ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದರೆ ಈಗ ಈಗ ಯಾರೋ ಇಂದು ಎರಡನೇ ಸಲ ಬಂದಾರಲ್ಲ ಅವರು, ರಜತ್ ರಜತ್ ಆದಮೇಲೆ ಅವರು ಇವ್ರ ಜೊತೆ ಮಾಡ್ತಾರಲ್ಲ, ಅದೇ ಇದು ಉಡುಪಿ ಅಶ್ವಿನಿ, Rakshitha Rakshitha ಕಂಟೆಸ್ಟೆಂಟು. ಅದು ಸ್ವಲ್ಪ ಸ್ವಚ್ಛವಾಗಿ ಬರ್ದೇ ಹೋದರೆ ಒಳ್ಳೆ ಇದಿದೆ ಅವ್ರ ಹತ್ರ, ಒಳ್ಳೆ
ಗೋಳಾಟ ಆಡ್ತಿರೋರು ಯಾರಲ್ಲಿ?
ಗೋಳಾಟ ಗೋಳು ಗೋಳಾಟ ಯಾವುದೂ ಇಲ್ಲ. ಧನಸ್ಸು ಸ್ವಲ್ಪ ಸಾದಾದ ಮನ್ಸ, ಧನಸ್ಸು ಸಾದಾದ ಮನಸ್ಸು, ಅಷ್ಟೊಂದು ಇದಿಲ್ಲ ಅವ್ರಿಗೆ. ಆದರೆ ಅವರು ಗೆಲ್ಬೋದು, ಒಳ್ಳೆ ಚೆನ್ನಾಗಿದೆ.
ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ವಿನ್ನರ್ ಯಾರು? ಗಿಲ್ಲಿ ಆಗ್ತಾರಾ?
ಗಿಲ್ಲಿ ಇಬ್ಬರು ಲೇಡೀಸ್ ಯಾರೋ ಅವ್ರ ಜೊತೆ ಅವ್ರ ಅವ್ರ ಜೊತೆ ಇರ್ತಾರಲ್ಲ ಯಾವಾಗಲೂ, ಕಾವ್ಯ ಅಲ್ಲ, ಅವ್ರೇನು ಮದುವೆ ಮಾಡ್ಕೋತೀವಿ ಸುಮ್ಮನೆ ಏನೇನೋ ಇದು ಮಾಡ್ತಾರಲ್ಲ, ಅವ್ರು ಬರ್ಬೋದು ಅಂತ ಒಂದು ಐಡಿಯಾ.
ವಿಡಿಯೋ ಮಾಡ್ತೀರಲ್ವಾ?
ವಿಡಿಯೋ ಹಾಂ ಹಾಂ ನಾವು ವಿಡಿಯೋ ಏನು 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 ಅವ್ರು ನಾವೇನು ವಿಡಿಯೋ ಮಾಡೋದ, ನಾವೇನು ವಿಡಿಯೋ ಏನು ಮಾಡೋದ, ಸುಮ್ಮನೆ ನೋಡ್ತೀವಿ ಅಷ್ಟೇ. ಏಳುವರೆ ಒಂಬತ್ತುವರೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಧಾರಾವಾಹಿ ಮುಗಿದ್ಮೇಲೆ ನಮ್ಮ ಸೀರಿಯಲ್ಲೇ ಚೆನ್ನಾಗಿದೆ, ಏನೋ ಅವಾಗ ಚೆನ್ನಾಗಿತ್ತು ಧಾರಾವಾಹಿ. ಇದು ಇದು ಶನಿವಾರ ಮಾತ್ರ ಮುಚ್ಚಿ ಮಾಡೋದ ಸದ್ಯದ ಇದು ಸುದೀಪ್ ಬರ್ತಾರಲ್ಲ, ಒಳ್ಳೆ ಕ್ವಶನ್ ಕೇಳ್ತಾರೆ. ಅವ್ರು ನೋಡಲಿ ನೋಡ್ದವಲ್ಲ ಅದೇನಾಗುತ್ತೆ ಅವ್ರ ಮೈಂಡ್ ಬಂದ್ಬಿಡ್ತದೆ, ಅದು ಏನು ಒಳಗಡೆ ಏನು ನಡೀತದೆ ಇದರಲ್ಲಿ ಅದನ್ನು ಅವರೇ ಮ ಹಿಂಗೆ ನಡೆಸಿದ್ರಿ ಹಿಂಗೆ ಮಾಡಿದ್ರಿ ಅಂತ ಅವರು ಮುನ್ನೆಚ್ಚರಿಕೆ ಹೇಳ್ಬಿಡ್ತಾರೆ. ಅದೊಂದು ಚೆನ್ನಾಗಿದೆ ಅವ್ರದ್ದು ದರ್ಶನ್ದು. ಶನಿವಾರ ಭಾನುವಾರ ಮಾತ್ರ ಮಿಸ್ ಇಲ್ಲದೆ ನೋಡ್ತೀವಿ. ನಿದ್ದೆ ಬಂದ್ಬಿಡ್ತದೆ, ಅವ್ರು ಯಾರನ್ನ ಆಚೆ ಕಳಿಸ್ತಾರೆ ಅಷ್ಟರೊಳಗೆ ಮನೆಕೊಂಡ್ಬಿಡ್ತೀವಿ. ಬೆಳಗ್ಗೆ ಕೇಳ್ತೀವಿ ಯಾರು ಹೋದ್ರು ಅಂತ. ನಿದ್ದೆ ಒಂಬತ್ತು ಹತ್ತು ಗಂಟೆಗೆ ಸುಸ್ತಾಗಿರ್ತದೆ. ಆಗ ಮನೆಗೆ ಹೋದ್ಮೇಲೆ ಮಕ ತೊಳೆದು ಕೈ ಕಾಲು ಊಟ ಮಾಡಿ ಮಲಗ್ಬಿಡ್ತೀವಿ ಒಂದು ಒನ್ ಅವರ್ ನೋಡ್ಬಿಟ್ಟು.
ಸರ್, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
GilliNata.
GilliNata ಅವ್ರು ಯಾಕೆ ಇಷ್ಟ?
ಅವ್ರು ನಮ್ಮ ಕಡೆಯವರು, ಹಳ್ಳಿಯವರು, ಅದರಿಂದನೇ ಇಷ್ಟ. ಹ್ಞೂ
ಅವರು ಒಂದೊಂದು ಕಾಮಿಡಿ ಪಂಚ್
ಕಾಮಿಡಿ ಪಂಚ್ ಡೈಲಾಗ್ಸಿಂದನೇ ಇಷ್ಟ ಅವರೆಲ್ಲರೂ. ಹಾಂ, ಆದರೆ ನಮ್ಮ ಕಡೆಯವರು ಇವರು, ಚನ್ನಪಟ್ಟಣ, ನಾವು ಮಂಡ್ಯರು. ಹಾಂ,
ಗಿಲ್ಲಿ ಅವರು ಒಂದು ರಘು ಅವರಿಗೆ ಒಂದು ಪಂಚ್ ಡೈಲಾಗ್ ಹೇಳ್ತಿರ್ತಾರೆ, ಅದು ನೆನಪಿದೆನಾ?
ಇಲ್ಲ.
ಪನಿಷ್ಮೆಂಟ್ ಕೊಡುವಾಗ ದೊಡ್ಡವ ದೊಡ್ಡವ.
ಹಾಂ, ದೊಡ್ಡವ ದೊಡ್ಡ ದೋಸೆ ಡೈಲಾಗ್ಸ್ ಎಲ್ಲ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ ಅವ್ರು, ಅದರಿಂದ ಎಲ್ಲರಿಗೂ ಇಷ್ಟ ಆಗ್ತಾರೆ.
ಈ ಸಲ ಫೈನಲಿಸ್ಟಿಗೆ ಹೋದ್ರೆ ಯಾರ್ಯಾರು ಹೋಗ್ಬೋದು?
GilliNata, ತಿರ್ಗಾ ಇವರು ಕಾವ್ಯ ಲಾಸ್ಟ್ ಟೈಮ್ ಬಂದಿದ್ರಲ್ಲ ರಚಿತು, ಹಾಂ, ಅವರು ಬರ್ಬೋದು.
ರಜತ್ ಅವರು. ಮತ್ತೆ ಚೈತ್ರ ಅವ್ರ ಬಗ್ಗೆ ಏನಾದ್ರು ಗೊತ್ತಾ?
ಚೈತ್ರ ಅವರು.
ಗೊತ್ತಿಲ್ಲ.
ನೋಡ್ತೀವಿ ಸರ್. ಗಿಲ್ಲಿ ಅಂದರೆ ತುಂಬ ಇಷ್ಟ.
ಗಿಲ್ಲಿನ ಬಿಟ್ಟು ಬೇರೆ ಕಂಟೆಸ್ಟೆಂಟ್ ಒಳಗಡೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಅಂದರೆ ನೆಕ್ಸ್ಟು Rakshitha.
Rakshitha ಯಾಕೆ ಇಷ್ಟ ಆಗ್ತಾರೆ?
Rakshitha ಅಟ್ಲೀಸ್ಟ್ ಭಾಷೆ ಬರದೇ ಇದ್ದರೂ ಆಡ್ತಾಳೆ, ಒಳ್ಳೆ ವ್ಯಕ್ತಿತ್ವ ಇದೆ ಹುಡುಗಿಗೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ.
ಮನೆಯಲ್ಲಿ ಅವಳು ಚಿಕ್ಕೋಳು ಚಿಕ್ಕೋಳು ಅಂತ ಹೇಳಿ ಎಲ್ಲರಿಗೂ ಒಪಿನಿಯನ್ ಬೇರೆ ಬೇರೆನೇ ಇದೆ.
ಚಿಕ್ಕೋಳು ಚಿಕ್ಕೋಳು ಅಂತ ಇರ್ಬೋದು, ಆದರೆ ಅವಳ ವ್ಯಕ್ತಿತ್ವ, ಅವಳ ಆಟಗಳು ತುಂಬ ಚೆನ್ನಾಗಿದೆ.
ಆ, ಹಂಗ್ ಆ- ಆದ್ರೆ ಈ ಸಲ ಬಿಗ್ ಬಾಸ್ ವಿನ್ನರ್ ಅವ್ರು ಆಗ್ಬೋದಾ?
ನೆಕ್ಸ್ಟು ರನ್ನರ್ ಅಪ್ ಬರ್ಬೋದು, ಬಟ್ ಗಿಲ್ಲಿನೇ ವಿನ್ನರ್.
ಗಿಲ್ಲಿ ಅವ್ರು ಯಾಕೆ ಇಷ್ಟ ಆಗ್ತಾರೆ?
ಏಕೆಂದರೆ ಅವರು ಕಾಮಿಡಿನಲ್ಲೂ ಶೋಗಳಲ್ಲೂ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಬಿಗ್ ಬಾಸು ತುಂಬ ಚೆನ್ನಾಗಿ ಶೋನಲ್ಲಿ ಬರ್ತಾ ಇದ್ದಾರಲ್ಲ, ಹಾಗಾಗಿ ಗಿಲ್ಲಿನೇ ಇಷ್ಟ ತುಂಬ.
ಗಿಲ್ಲಿ ಮತ್ತು ರಘು ಅವ್ರದ್ದು ಒಂದು ಪೇರ್ ಹೆಂಗ್ ಅನ್ಸುತ್ತೆ?
ಅವ್ರದ್ದು ತುಂಬ ಒಳ್ಳೆಯ ಫ್ರೆಂಡ್ಶಿಪ್ ಇದೆ, ತುಂಬ ಇಷ್ಟ ಆಗುತ್ತೆ.
ಬಟ್ ರಘು ಅವ್ರು ಇವಾಗ ಇವಾಗ ಯಾಕೋ ಗಿಲ್ಲಿನ ಬಿಟ್ಕೊಡ್ತಿದ್ದಾರೆ.
ಗಿಲ್ಲಿ ಬಿಟ್ಕೊಡ್ತಾ ಇದ್ದಾರೆ ಅಂತಲೇ ಇನ್ನೇನು ಫೈನಲ್ಗೆ ಬರ್ತಾ ಇದೆಯಲ್ಲ, ಹಾಗಾಗಿ ಗಿಮಿಕ್ ನಡಿಲೇಬೇಕಲ್ಲ, ಹಾಗಾಗಿ ಬಿಟ್ಕೊಡ್ತಾ ಇದ್ದಾರೆ.
ಆ, ಗಿಲ್ಲಿ ಅವ್ರದ್ದು ಯಾವ್ದಾರ ಒಂದು ಸಾಂಗ್ ಅವ್ರು ಏನೇನೋ ಹೇಳ್ತಿರ್ತಾರಲ್ಲ, ಅದೇನಾದ್ರು ಗೊತ್ತಾ?
ಅದೇ ಚಿಕ್ಕವ್ವ ಚಿಕ್ಕವ್ವ ದೊಡ್ಡವ್ವ ದೊಡ್ಡವ್ವ ಅಂದರೆ ತುಂಬ ಇಷ್ಟ ಅದು ಸಾಂಗು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ಇಲ್ಲ ಹಾಡು ಬರಲ್ಲ, ಒಟ್ನಲ್ಲಿ ಚೆನ್ನಾಗಿದೆ ಸಾಂಗು.
ಇದನ್ನ ರಘು ಅವ್ರಿಗೆ ಕಾಡ್ಸಕ್ ಹೇಳಿರ್ತಾರೆ ಅವರು.
ರಘುಗೆ ಆಡ್ಸೋಕೆ ಹೇಳಿದರೆ ರಘು ಅವ್ರಿಗೆ ಬರೋದಿಲ್ಲ ಹಾಡು, ಹಾಗಾಗಿ ಅವರು ಬಾಡಿ ಬಿಲ್ಡರ್ ಆಗಿರೋದ್ರಿಂದ ಅದು ಬರೋದಿಲ್ಲ ಅವ್ರಿಗೆ.
ಹಾಂ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಅದ್ರಲ್ಲಿ ಗಿಲ್ಲಿ.
ಗಿಲ್ಲಿನ ಬಿಟ್ಟು ಬೇರೆ ಯಾವ್ದು?
ಗಿಲ್ಲಿನ ಬಿಟ್ಟು ಬೇರೆ ಅಂದ್ರೆ Rakshitha.
Rakshitha ಅವ್ರು ಯಾಕೆ ಇಷ್ಟ?
Rakshitha ಅಂದರೆ ಒಂಥರ ಸಾಫ್ಟ್, ನೇರವಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಇವಾಗ Rakshitha ಅವರು ಸೀಕ್ರೆಟ್ ರೂಮ್ ಒಳಗಡೆ ಅದಾರ.
ಗೊತ್ತಿದೆ, ನೋಡ್ತೀವಿ.
ರಿಟರ್ನ್ ಹೋಗಿ ಆದ್ಮೇಲೆ ಅವ್ರು ಎಲಿಮಿನೇಟ್ ಆಗೋಷ್ಟು ಚಾನ್ಸ್ ಜಾಸ್ತಿ ಇರುತ್ತಾ?
ಇಲ್ಲ ಇಲ್ಲ, ಫೈನಲ್ ತನಕ ಬಂದೇ ಬರ್ತಾರೆ.
ಫೈನಲ್
ಗಿಲ್ಲಿ ಮತ್ತು Rakshitha ಫೈನಲ್ ತನಕ ಬಂದೇ ಬರ್ತಾರೆ.
ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಟಾಂಟ್ ಕೊಡೋರು ಯಾರು?
ಟಾಂಟ್ ಅಂದರೆ ಇವಾಗ ಚೈತ್ರಾಕ ಬಂದಿದ್ದಾರಲ್ಲ ಸ್ವಲ್ಪ.
ಅವರು ಫೈರ್ ಬ್ಯಾಕ್ ಅಂತ ಹೇಳಿದ್ರು, ಸೊ ಇವಾಗ ಫೈರ್ ಬ್ಯಾಕ್ ಆಗಿದ್ದಾರಾ ಚೈತ್ರ ಅವರು?
ಏನು ಅಷ್ಟಿಲ್ಲ, ಮಾಮೂಲಿ ಅವರು ಮಾತು ಜಾಸ್ತಿ ಅಷ್ಟೇ, ಇನ್ನೇನು ಇಲ್ಲ ಅವರು. ಗೇಮ್
ಟಾಸ್ಕ್ ಒಳಗಡೆ ಯಾರು ಚೆನ್ನಾಗ್ ಆಡ್ತಾರೆ?
ಟಾಸ್ಕಲ್ಲಿ ಅಂದರೆ ರಘುವಣ್ಣ.
ಮತ್ತೆ ರಘು ಅವರು ವಿನ್ ಆಗ್ಬೋದಾ ಈ ಸರಿ?
ಫೈನಲ್ ತನಕ ಬರ್ಬೋದು.
ಬಟ್ ವಿನ್ ಆಗೋರು ಯಾರು?
ಗಿಲ್ಲಿನೇ. ಗಿಲ್ಲಿ ಅಂದರೆ ನಮ್ಮೂರು ಹುಡುಗ ಅಲ್ವಾ, ಅವನೇ ಫೈನಲ್ಗೆ ಬರ್ತಾನೆ.
ಹೌದು.
Okay.
Kannada Bigg Boss Bigg Boss ಒಳಗಡೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಕಾವ್ಯ ಇಷ್ಟ.
ಆ, ಗಿಲ್ಲಿ ಕಾವ್ಯನ ಬಿಟ್ಟು ಬೇರೆ ಯಾರು ಇರ್ತೀವಿ?
ಧನುಷ್.
ಧನುಷ್ ಯಾಕೆ ಇಷ್ಟ?
ಧನುಷ್ ಚೆನ್ನಾಗಿ ಆಡ್ತಾನೆ. ನನ್ನ ಮುಂದೆಯಿಂದನೂ ಧನುಷ್ ಇಷ್ಟ ನನಗೆ.
ಬಟ್ ಧನುಷ್ ಬಹಳ ಸೈಲೆಂಟ್ ಆಗಿದ್ದಾರಲ್ವಾ ಬಿಗ್ ಬಾಸ್ ಮನೇಲಿ?
ಸೈಲೆಂಟಾಗಿದ್ರೇನು ಅವನು ಚೆನ್ನಾಗಿ ಆಡ್ತಾನಲ್ಲ.
ಆ, ಮತ್ತೆ ಸ್ಪಂದನ ಅವರು?
ಆ ಸ್ಪಂದನ ಅವರು ಚೆನ್ನಾಗಿದ್ದಾರೆ.
ಡೌರಾಣಿ ಅಂದ್ರೆ ಯಾರು?
ಡೌರಾಣಿ ಅಂದರೆ ಚೈತ್ರ.
ಆ, ಚೈತ್ರ ಅವರು ಫೈರ್ ಬ್ಯಾಕ್ ಅಂತ ಹೇಳಿ ಅವ್ರು ಈ ಸಲ ಫೈರ್ ಬ್ಯಾಕ್ ಆಗಿದ್ದಾರಾ?
ಫೈಯರ್ ಬ್ಯಾಕ್ ಏನೋ ಹಾಗೇ ಇಲ್ಲ. ಡೌರಾಣಿ ಅಂದರೆ ದೊಡ್ಡ ಡೌರಾಣಿ ಚೈತ್ರ.
ಜಾಸ್ತಿ ಕಿರ್ಚಾಡೋದು ಯಾರು ಬಿಗ್ ಬಾಸ್?
ಚೈತ್ರನೇ.
ಆಟ ಅಂತ ಬಂದಾಗ ಯಾರು ಚೆನ್ನಾಗಿ ಆಟ ಆಡ್ತಾರೆ?
ರಘು ಸರ್, ಧನುಷ್.
ಈ ಸಲ ಬಿಗ್ ಬಾಸ್ ಫೈನಲಿಸ್ಟ್ ಅಂತ ಯಾರ್ಯಾರು ಆಗ್ಬೋದು?
ಇದು ಗಿಲ್ಲಿ, ಧನುಷ್ ಮತ್ತು ಫಿಫ್ತ್ ಸ್ಥಾನದಲ್ಲಿ ಇದು ಕಾವ್ಯ ಇರ್ತಾಳೆ, ಅಶ್ವಿನಿ ಮ್ಯಾಮ್ ಇರ್ತಾರೆ.
ವಿನ್ ಆದ್ರೆ ಯಾರಾಗ್ಬೇಕು?
ಗಿಲ್ಲಿ ಆಗಬೇಕು.
ಹ್ಞೂ
ಅದ್ರೊಳಗಡೆ ಯಾರ್ಯಾರು ಇರ್ಬೋದು?
ಗಿಲ್ಲಿ, ಧನುಷು, ಕಾವ್ಯ ಬಿಟ್ಟರೆ
ಸ್ಪಂದನ, ರಘು
ಸ್ಪಂದನ ಮತ್ತು ರಘು ಅಷ್ಟು.
ರಘು ಅವರು.
ಹಾಂ
ಆ ಬಿಗ್ ಬಾಸ್ ಮನೆ ಒಳಗಡೆ ಯಾರು ಚೆನ್ನಾಗಿ ಆಟ ಆಯ್ತು, ಕಾಮಿಡಿ ಆಯ್ತು, ಯಾರು ಜಾಸ್ತಿ ಚೆನ್ನಾಗಿ ಮಾಡ್ತಿದ್ರು?
ರಘು ಮತ್ತು ಅಶ್ವಿನಿ ಅವರು ಮತ್ತು ಗಿಲ್ಲಿ.
ಗಿಲ್ಲಿ ಅವರು.
ಹ್ಞೂ
ಗಿಲ್ಲಿ ಅವ್ರು ನಿಮ್ಮ ಫೇವ್ರೇಟಾ?
ಹಾಂ,
ಏನಾದ್ರೂ ಹೇಳ್ತೀರಾ ಗಿಲ್ಲಿ ಅವ್ರಿಗೆ?
ಅವ್ರು ಚೆನ್ನಾಗಿ ಆಡಬೇಕು, ಹಂಗೆ ಕಾಮಿಡಿ ಮಾಡ್ತಾ ಇರಬೇಕು, ಹ್ಞೂ ಚೆನ್ನಾಗಿ ಗೇಮ್ ಆಡಬೇಕು.
ಹಾ.
ಗಿಲ್ಲಿದು ಒಂದು ಸ್ವಲ್ಪ ಕಾಮಿಡಿ ಸ್ವಲ್ಪ ನಡೀತಾ ಇದೆ, ಬಟ್ ಅಂತ ಹೇಳ್ಕೊಳ್ಳೋಂಥ ಆಟ ಏನಲ್ಲ. ಬಟ್ ಓನ್ಲಿ ಥಿಂಗ್ ಒಂದು ಏನಾದರೆ ಕಾಮಿಡಿ ಇನ್ನೊಬ್ಬರನ್ನ ಸ್ವಲ್ಪ ಕಿಂಡಲ್, ಓವರ್ ಕಿಂಡಲ್ ಮಾಡಿ ಸ್ವಲ್ಪ ಅಳಿಸ್ತಾನೆ. That is actually not a comedy. So give and take policy ಇರಬೇಕಲ್ಲಿ. But ಅದು ಇಲ್ಲ, ಇದು ಒನ್ ವೇ ಕಾಮಿಡಿ ಆಗಿರೋದ್ರಿಂದ ಗಿಲ್ಲಿ ಅಂತ ಹೇಳ್ಕೊಳ್ಳೋದಂತಿಲ್ಲ. ಬಟ್ ಅವ್ರಿಗಿಂತ ಒಳ್ಳೆ ಇದ್ದಾರೆ, ಒಂದು ಇಬ್ಬರು ಮೂವರು ಇದ್ದಾರೆ. Suraj I think is also very good. ಅವನು ಒಳ್ಳೆ ತುಂಬ ಸ್ಮಾರ್ಟ್ ಗೈ. ಅವನು ಎಲ್ಲದರಲ್ಲೂ ಅವನಿಗೆ ಒಂದು ಕೆಪಾಸಿಟಿ ಇದೆ ಅವನಿಗೆ. So he'll also play very well.
Dhanush ಮತ್ತೆ ರಘು, ಅಶ್ವಿನಿ ಅವ್ರದ್ದು ಆಟ ಹೇಗೆ?
See, Ashwini, Dhanush, Raghu ಅವ್ರದ್ದು ಆಟ it is ಅಷ್ಟು ಅಂತ ಹೇಳ್ಕೊಳ್ಳೋದೇನಿಲ್ಲ. ಬಟ್ ಸೂರ ನನಗೆ ಗೊತ್ತಿರೋ ಪ್ರಕಾರ Suraj is a very good player. ಮತ್ತು that Rakshitha, she is over ಒಂಥರ ಹುಡುಗಿ ಅವಳು, ಎಲ್ಲದರಲ್ಲೂ ಓವರು. ಅವಳು ಎಲ್ಲ ತನಗೆ ಗೊತ್ತಿರೋದು, ತಾನೇ ಇದು ಅಂತ ಹೇಳ್ಬಿಟ್ಟು ಆಟ ಆಡ್ತಾಳೆ. ಬಟ್ ಅದು ಆ್ಯಕ್ಚುಲಿ ತಪ್ಪು ಅಲ್ಲಿ. ಬಟ್ ಸಿಚುವೇಶನ್ಸ್ ಕರೆಕ್ಟಾಗಿ ಅವರು ಆಡ್ತಾ ಇಲ್ಲ ಅವಳು. ಬಟ್ ಅದರಲ್ಲಿ ನೋಡಿದ್ರೆ Suraj is a good player for me.
Smart ಆಗಿ ಆಟ ಆಡ್ತಿದಾರಾ?
ಸ್ಮಾರ್ಟಾಗಿ ಆಟ ಆಡ್ತಾರೆ ಅಂದರೆ ಸೂರಜ್ ಒಬ್ಬನೇ.
ಈ ಸಲ ಟಾಪ್ ಫೈವ್ ಒಳಗಡೆ ಯಾರ್ಯಾರು ಇರ್ಬೋದು?
ಟಾಪ್ ಒಳಗಡೆ ಸೂರಜ್ ಇರ್ತಾರೆ, ಗಿಲ್ಲಿ ಇರ್ತಾನೆ, ಮತ್ತು
ಅಶ್ವಿನಿ,
ಅಶ್ವಿನಿ ಟಾಪ್ ಫೈವ್ಗೆ ಬರಲ್ಲ ಮೇಡಮ್.
ರಘು, ಧನುಷ್,
ರಘು ಇರ್ತಾರೆ, ರಘು ರಘು ಇರ್ತಾರೆ. ಮತ್ತು ಚೈತ್ರ, ರಜತ್ ಇವರು ಅವರಿಬ್ಬರು ಇರೋ ಬರಲ್ಲ, ಚಾನ್ಸ್ ಅವ್ರ ಚಾನ್ಸೇ ಇಲ್ಲ. ಇವ್ರು ಮೂವರು. ಮತ್ತು ಇವಳು ಇನ್ನೊಬ್ಳು ಸೂರಜ್ ಫ್ರೆಂಡು ರಾಶಿಕಾ, ರಾಶಿಕಾ ಇರ್ತಾಳೆ.
ರಾಶಿಕಾ.
ರಾಶಿಕಾ ಹಾಂ ರಾಶಿಕಾ ಇರ್ತಾಳೆ.
ಸೂರಜ್ ಮತ್ತೆ ರಾಶಿಕಾ ಅವ್ರ ಪೇರ್ ಹೆಂಗಿದೆ?
Pair is good actually. ಅವರಿಬ್ಬರು ಪೇರ್ ಆ್ಯಕ್ಚುಲಿ ಈ ಲಾಸ್ಟ್ ಸೀಸನಲ್ಲಿ ಎಲ್ಲರೂ ಒಂದೊಂದು ಪೇರ್ ಇತ್ತು. ಬಟ್ ಈ ಸೀಸನಲ್ಲಿ ಆ ಥರ ಪೇರ್ ಇಲ್ಲ ಅವ್ರದ್ದು, ಆ ಥರ ಪೇರ್ ಇಲ್ಲ. ಬಟ್ ಸೂರಜ್ ಅದರಲ್ಲಿ ತುಂಬ very good player actually. So is not taking any advantage on Rashika. So ಅವನ ಆಟ ಅವನು ಆಡ್ತಾ ಇದ್ದಾನೆ.
ಆ, ಸೂರಜ್ ಅವರು ವಿನ್ ಆದ್ರೆ ಸೂರಜ್ ಅವರೇ ವಿನ್ ಆಗ್ಬೇಕು.
ಸೂರಜ್ ಅವರು ವಿನ್ನಾದರೆ ಚೆನ್ನಾಗಿರುತ್ತೆ. ಬಟ್
ಏನಾದ್ರೂ ಹೇಳ್ತೀರಾ ಸೂರಜ್ ಅವ್ರಿಗೆ?
ಸೂರಜ್ಗೆ all the best. You play well and you are doing very good.
Big boss ಒಳಗಡೆ ಯಾರು ಇಷ್ಟ ಆಗ್ತಾರೆ?
ಬಿಗ್ ಬಾಸಲ್ಲಿ GilliNata.
ಅವರು ತುಂಬ ಚೆನ್ನಾಗಿ ಆಡ್ತಾರೆ, ಎಲ್ಲ ಕಂಟೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಅವ್ರು ಇಷ್ಟ.
ಬಿಗ್ ಬಾಸ್ ಮನೆಯಲ್ಲಿ ಚಂದ ಚಂದ ಹುಡುಗಿರಿದ್ದಾರೆ, ಹುಡುಗಿರೊಳಗಡೆ ಯಾರು ಇಷ್ಟ ಆಗ್ತಾರೆ?
ಹುಡುಗಿರಲ್ಲಿ ಯಾರು ಇಷ್ಟ ಇಲ್ಲ ನಮಗೆ.
ಅಲ್ಲ ಸರ್, ಅಷ್ಟು ಕ್ಯೂಟ್ ಆಗಿದ್ದಾರೆ, ಇಷ್ಟ ಆಗಲ್ಲ ಅಂತ ಹೇಳ್ತೀರಲ್ಲ.
ಹುಡುಗಿಯರು ಯಾರು ಇಷ್ಟ ಆಗಲ್ಲ ನಮ್ಗೆ, GilliNata ಒಬ್ಬರೇ ಇಷ್ಟ.
ಹೌದಾ? GilliNata ಮತ್ತೆ ಕಾವ್ಯ ಅವ್ರ ಜೋಡಿ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಜೋಡಿ ಚೆನ್ನಾಗಿದೆ, ಅವರು ಅವರ ಅಭಿಪ್ರಾಯ ಅದು, ನಾವೇನು ಮಾಡೋಕ್ಕಾಗತ್ತೆ.
ಅವ್ರು GilliNata ಅವ್ರಿಗೆ ಅಶ್ವಿನಿ ಗೌಡ ಅವರು ಕಿರಿಕ್ ಮಾಡ್ತಾ ಇದ್ರು ಮೊದಲೆಲ್ಲ.
ಹಾಂ
ಏನು?
ಸರ್, ಬಿಗ್ ಬಾಸ್ನ ಜಾಸ್ತಿ ನೋಡೋದಿಲ್ಲ.
ಅವ್ರು ನೋಡ್ಕೊಳಕ್ಕೆ ಆಗಲ್ಲ.
ವೀಕೆಂಡ್ ಸುದೀಪ್ ಅವ್ರನ್ನ ನೋಡ್ತೀರಲ್ವಾ?
ಹಾಂ,
ಹಾಂ, ನೋಡ್ತೀವಿ.
ಹೇಗ್ ನಡ್ಸ್ಕೊಡ್ತಾರೆ ಎಪಿಸೋಡ್ ಎಲ್ಲ?
ಸೂಪರಾಗಿ ನಡ್ಸ್ಕೊಡ್ತಾರೆ. ಎಲ್ಲ ಸೀಸನ್ನು ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಈ ಸೀಸನ್ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಅವ್ರು ಹೇಳೋ ಡಿಸಿಷನ್ಸ್ ಎಲ್ಲ ಫೇರ್ ಆಗಿರುತ್ತಾ?
ಹಾಂ, ಫೇರ್ ಆಗಿರುತ್ತೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಗಿಲ್ಲಿ ನಟ ಅವ್ರಿಗೆ ಏನಾರು ಹೇಳ್ತೀರಾ?
ಅವರೇ ವಿನ್ ಆಗಬೇಕಂತ ನಮ್ಮ ಆಸೆ, ಗಿಲ್ಲಿ ನಟನೇ.
ಬಿಗ್ ಬಾಸ್ ಒಳಗಡೆ ನಿಮ್ಗೆ ಯಾರ್ಯಾರು ಇಷ್ಟ ಆಗ್ತಾರೆ?
ಬಿಗ್ ಬಾಸಲ್ಲೇ GilliNata ಇಷ್ಟ, ಬಿಟ್ಟರೆ ನಮ್ಗೆ ಸುದೀಪ್ ಇಷ್ಟ ಅಷ್ಟೆ. ಅವ್ರು ನಡೆಸ್ಕೊಡ್ತಿದ್ದಾರೆ, ಚೆನ್ನಾಗಿ ನಡೆಸ್ತಿದ್ದಾರೆ. ಅವ್ರು ಬಿಗ್ ಬಾಸ್ ಚೆನ್ನಾಗಿ ಬರಲಿ, ಮುಂದಕ್ಕೆ ಬರಲಿ ಅಂತೇಳಿ ಹರಸ್ತೀನಿ.
ಆ, ಸುದೀಪ್ ಅವ್ರನ್ನ ಬಿಟ್ರೆ ಮತ್ತೆ ಈ ಶೋ ಬೇರೆ ಬೇರೆ ಯಾರಾದ್ರೂ ನಡ್ಸ್ಕೊಡ್
ನಮಗೆ ಬೇರೆ ಯಾರು ನಡೆಸಿದ್ರು ಇಷ್ಟ ಆಗೋದಿಲ್ಲ, ಸುದೀಪ್ ಒಬ್ಬರೇ ನಡೆಸ್ಬೇಕು ಅಂತ.
ಅಂದ್ರೆ ಬಿಗ್ ಬಾಸ್ ಇರೋದೇ ಸುದೀಪ್ ಅವ್ರು ಮಾಡ್ತಿರೋ ಅಂದ ಅದೇ.
ಹೌದು ಹೌದು, ಸುದೀಪ್ ಅವರಿಂದಲೇ ಅದು ಬಿಗ್ ಬಾಸ್ ನಡೆಯೋಕ್ಕೆ ಸಾಧ್ಯ. ಬೇರೆ ಯಾರೇ ಮಾಡಿದ್ರು ಬಿಗ್ ಬಾಸ್ ನಡೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ಅಷ್ಟೆ.
ಮತ್ತೆ ಗಿಲ್ಲಿ ನಟ ಅವ್ರ ಆಟ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ ಅನ್ನಿ. ಅವ್ರು ಮಂಡ್ಯದವರು, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಚೆನ್ನಾಗಿ ಜೋಕ್ಸು ಕೂಡ ಮಾಡ್ತಾರೆ.
ಈ ಸಲ ವಿ-
ಅದೆಲ್ಲ ಹುಡುಗರಿಗೂ ಇಷ್ಟ ಆಗೋದು GilliNata ಅವ್ರದ್ದು ಮಾತ್ರ.
ಈ ಸಲ ವಿನ್ ಆದ್ರೆ ಯಾರಾಗ್ಬೋದು?
GilliNata ಅವರೇ ಆಗ್ಬೇಕು,
ಗಿ- ಗಿಲ್ಲಿ ನಟ ಅವ್ರ ಜೊತೆಗೆ ಇನ್ನೊಬ್ರು ಯಾರಾದ್ರೂ ರನ್ನರ್ ಅಪ್ ಅಂತ ಏನಾದ್ರು?
ಯಾರಿದ್ರೂ ಆಗೋದಿಲ್ಲ, ಅವರೇ ಆಗಬೇಕು, ಅವರೇ ವಿನ್ ಆಗಬೇಕು ಸರ್.
ಅವರೇ ವಿನ್ ಆಗ್ಬೇಕು. ಮತ್ತೆ ಕಾವ್ಯ ಅವ್ರ ಆಟ ಹೆಂಗಿದೆ?
ಅವ್ರದ್ದು ಯಾರದೇ ಆಟ ಎಷ್ಟೇ ಆಟ ಇದ್ದರೂ ನಮ್ಮ ಮಂಡ್ಯದ ಹುಡುಗನೇ ಆಗಬೇಕು ಅಂತ ನಮ್ಮ ಇಷ್ಟ.
ಆ, ಈ ಸರಿ ಕನ್ನಡ ಬಿಗ್ ಬಾಸ್ ಒಳಗಡೆ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ನಮ್ಗೆ ಗಿಲ್ಲಿ ಬಿಟ್ಟರೆ ಬೇರೆ ಯಾರು ಇಷ್ಟ ಆಗ್ತಿಲ್ಲಮ್ಮ.
ಆ, ಗಲ್ಲಿ ಆ, ಗಿಲ್ಲಿ ಜೊತೆಗಿರುವಂತ ಕಾವ್ಯ ಅವರು
ಕಾವ್ಯ ಇಲ್ಲ, ಅಶ್ವಿನಿ ಅವ್ರು ಬಂದರೆ ಓಕೆ, ಯಾಕೆಂದರೆ ಅವರಿಬ್ಬರು ಕಾಂಪಿಟೇಷನ್ ಚೆನ್ನಾಗಿದೆ.
ಮತ್ತೆ ಅವ್ರ್- ಆ, ಮ- ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ ಗಾಸಿಪ್ ಜಾಸ್ತಿನೇ ಓಡ್ತಿರುತ್ತೆ.
ಬಟ್ ಅವ್ರ ಫ್ರೆಂಡ್ ಆಗಿದ್ದಾರಮ್ಮ, ಅದು ನಾವು ರೂಮರ್ಸ್ ಎಲ್ಲ ಕಟ್ಟಬಾರ್ದು ಪಾಪ.
ಗಿಲ್ಲಿ ಯಾಕೆ ಇಷ್ಟ ಮೇಡಮ್?
ಮೇ ಬಿ ಅವ್ನು ಹಾನೆಸ್ಟ್ ಆಗಿದ್ದಾನಪ್ಪ ಮಾತಲ್ಲಿ, ಯಾರನ್ನೇ ಆಗಲಿ ಹೆಂಗೆ ಕೊಡಬೇಕು ಅವ್ನು ಕೊಡ್ತಾ ಇರ್ತಾನೆ ಮಾತಲ್ಲಿ, ಅದಕ್ಕೆ ಇಷ್ಟ ಆಗುತ್ತೆ.
ಈ ಸಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಮೇ ಬಿ ಗಿಲ್ಲಿನೇ ಬರ್ತಾರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಗಿಲ್ಲಿ ಅವ್ರ ಮನೆಯವರಿಗೆಲ್ಲ ಟಾಂಟ್ ಕೊಡೋದ್ರ ಬಗ್ಗೆ ಯಾವ್ದಾರ ಒಂದು.
ಅದು ಕೊಡೋರು ಕೊಡ್ತಾರಮ್ಮ, ಬಂದಮೇಲೆ ಹೊರಗಡೆ ಬಂದಮೇಲೆ ಅವನೇ ಉತ್ತರ ಕೊಡ್ತಾನೆ, ಅದು ಅದಕ್ಕೂ ನಾವು ಹೇಳೋಂಗಿಲ್ಲ.
ಮತ್ತೆ ಗಿಲ್ಲಿ ಮತ್ತೆ ರಘು ಅವ್ರದ್ದು ಫ್ರೆಂಡ್ಶಿಪ್?
ತುಂಬ ಚೆನ್ನಾಗಿದೆ. ಕಾರ್ಟೂನ್ ಫಸ್ಟ್ ಟೈಮ್ ಇಷ್ಟು ಸೀಸನಲ್ಲಿ, ಟ್ವೆಲ್ವ್ ಸೀಸನ್ ಏನಿದೆ, ಫಸ್ಟ್ ಟೈಮ್ ನಾನು ಕಾರ್ಟೂನಲ್ಲಿ ಎಂಜಾಯ್ ಮಾಡ್ತಿರೋದು ಗಿಲ್ಲಿ ಮತ್ತು ರಘು ಅವ್ರದ್ದು.
ಈ ವಾರದ
ಗಿಲ್ಲಿ ಮತ್ತು ರಘು ಅಂದ್ರೆ ಯಾರು ಇಷ್ಟ ಮೇಡಮ್?
ರ ಗಿಲ್ಲಿನೇ ಇಷ್ಟ ಹೇಳ್ತೀನಿ, ಯಾಕೆಂದರೆ ಈಕ್ವಲ್ ಗಿಲ್ಲಿ ಫಸ್ಟ್ ಹೇಳ್ತಾ ಹೇಳ್ತೀನಿ ಹೇಳಕ್ಕೆ ಹೋದರೆ.
ಆ, ಈ ವಾರದ ನಿನ್ನೆ ಎಪಿಸೋಡ್ ನೋಡಿದ್ರಾ?
ಇನ್ನೂ ಇಲ್ಲಮ್ಮ, ನಿನ್ನೆ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಲೇಟ್ ಆಯಿತು ಬರೋದು, ಮನೆಗೆ ಹೋದ್ಮೇಲೆ ನೋಡಬೇಕಷ್ಟೇ.
ಬಿಗ್ ಬಾಸ್ ಮನೆಯಲ್ಲಿ ಉಸ್ತುವಾರಿ ಅಂತ ಬಂದ್ರೆ ಯಾರು ಸರಿಯಾಗಿ ನಿಭಾಯಿಸ್ತಾರೆ?
ಉಸ್ತುವಾರಿ ಇಲ್ಲಿವರೆಗೂ ನನಗೆ ಆ ಥರ ಯಾರೂ ಅನಿಸಿಲ್ಲಮ್ಮ. ರಘು ಅವರು ಓಕೆ ಅನಿಸುತ್ತೆ ನನಗಷ್ಟೇ, ರಘು ಓಕೆ ಚೆನ್ನಾಗಿ ಮಾಡ್ತಾರೆ ಅವರು.
ಬಿಗ್ ಬಾಸ್ ಮನೆಯಲ್ಲಿ ಡೌ ರಾಣಿ ಅಂದ್ರೆ?
<laughs> ಡೌರಾಣಿ ಈಗ ಬಂದಿರೋ ಚೈತ್ರ ಅವರೇ
ಆ, ಜಾಸ್ತಿ ತುಂಬಾ ಕಿರ್ಚಾಡ್ತಾರಲ್ವಾ ಅವರು?
ಭಯಂಕರ.
ರಜತ್ ಸಹ ಆನೆಸ್ಟಲ್ಲಿ ಇದ್ದಾರೆ, ಬಟ್ ಅವರು ಹಾ ಮಾತಾಡ್ತಾರೋ ವಿಧಾನ ಸರಿ ಇಲ್ಲ. ಆನೆಸ್ಟ್ ಇದ್ದಾರೆ, ಬಟ್ ಮಾತಾಡ್ತಾರೋ ವಿಧಾನ ಸರಿ ಇಲ್ಲ ಅಷ್ಟೇ.
ಹೋದ್ ಸೀಸನ್ ಈ ಸೀಸನ್ ನೋಡಿದಾಗ ರಜತ್ ಅವರಲ್ಲಿ ಏನಾದರೂ ಚೇಂಜಸ್ ಕಾಣಿಸ್ತಾ?
ತುಂಬಾ ಇದೆ, ತುಂಬಾ ಬದಲಾಗಿದ್ದಾರೆ.
ತುಂಬಾನೇ ಇದೆ. ತುಂಬಾ ಕಲ್ತ್ಕೊಂಡ್ ಬಂದಿದ್ದಾರೆ ಅನ್ಸುತ್ತಾ?
ಅಂದರೆ ಕಲ್ತಿರೋದಕ್ಕಿಂತ ಅವರು ಅಂದರೆ ಹೇಳ್ತೀವಲ್ವ, ಹಾನೆಸ್ಟ್ ಆಗಿದ್ದರೆ ಬೆಲೆ ಇರಲ್ಲ ಅಷ್ಟೇ.
ಆ, ಚೈತ್ರ ಅವರು ಲಾಸ್ಟ್ ಸೀಸನ್ ಅಲ್ಲಿ ಇರೋದಕ್ಕಿಂತ ಈ ಸೀಸನ್ ಒಳಗೆ ಬೆಟರ್ ಆಗಿದ್ದಾರೆ.
ಏನಿಲ್ಲ ಮ್ಯಾಮ್, ಬಾಯ್.
ಅವರು ಫೈರ್ ಬ್ಯಾಕ್ ಅಂತ ಒಂದು ವರ್ಡ್ ಹೇಳ್ತಾರೆ ಲಾಸ್ಟ್ ಸೀಸನ್ ಒಳಗಡೆ. ಈ ಸಲ ಆ ಫೈರ್ ಕಾಣ್ತಿದೆ.
ಅದು ಹಂಗೆ ಏನಿಲ್ಲ, ಟುಸ್ ಪಟಾಕಿ ಅಷ್ಟೇ. ಅಲ್ಲಿ ಫೈರಾಗಿ ಬಂದರು, ಬಟ್ ಅಲ್ಲಿ ಏನಿಲ್ಲ, ವೇಸ್ಟ್.